ಎಲ್ರಿಗೂ ನಮಸ್ಕಾರ. ನಾನು doctor Latha Shekhar. Cold cough ಎಲ್ಲ ತುಂಬಾ ಜಾಸ್ತಿ ಆಗ್ತಿದೆ, ಯಾಕಂದ್ರೆ ಈಗ ಚಳಿಗಾಲ ಬಂದಿದೆ. ನಿಮ್ಮ ಇಮ್ಯುನಿಟಿ ಕಡಿಮೆ ಇರುತ್ತೆ. ಇಮ್ಯುನಿಟಿನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ಬೋದು? ಮನೆ ಮದ್ದು ತರ ನೀವು ಮನೆಯಲ್ಲಿ ಕೆಲವೊಂದು ತುಳಸಿ ಸೊಪ್ಪನ್ನ ಕುದಿಸ್ಬಿಟ್ಟು ಆ ನೀರನ್ನ ಕುಡಿಯೋದು, ಅಥವಾ ದೊಡ್ಡ ಪತ್ರೆ ಎಲೆಗಳಿರುತ್ತಲ್ಲ ಅದ್ರದ್ದು ಕಷಾಯ ಕುಡಿಯೋದು, ಮತ್ತೆ ಶುಂಠಿ ಪೆಪ್ಪರು ಇವೆಲ್ಲ. ಆದ್ರೆ ಕೆಲವರಿಗೆ ಇದು ಹೀಟ್ ಆಗುತ್ತೆ. ಸೊ ಹೀಟ್ ಆಗದೆ ಇರೋ ಹಾಗೆ ಜೀರಿಗೆ, ನಾಚಿಕೆ ಮುಳ್ಳಿನ ಕಷಾಯ, ಮತ್ತೆ ಬಿಳಿ ದಾಸವಾಳ ಹಾಕೊಳ್ಳುವಂಥದ್ದು, ಈ ತರ ತಂಪನ್ನು ಮಾಡ್ಬೇಕು. ಇದನ್ನ ಬ್ಯಾಲೆನ್ಸ್ಡ್ ಆಗಿ ತಗೊಂಡೋದ್ರೆ ನಿಮ್ಗೆ ಕೋಲ್ಡ್ ಕಾಫ್ ಉಂಟಾಗೋದಿಲ್ಲ. ಹಾಗೇನೆ ನಮ್ಮ ಕೈಯಲ್ಲಿ ತುಂಬಾ ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ. ಇಲ್ಲಿ ನಮ್ಗೆ ಲಂಗ್ಸ್ ಆಕ್ಯುಪ್ರೆಷರ್ ಪಾಯಿಂಟ್ ಇರುತ್ತೆ, ಅಲ್ಲಿ ಒತ್ತಡ ಹೇರ್ಬೇಕು. ಹಾಗೇನೆ ಈ ಭಾಗಕ್ಕೆ ಕೂಡ ಒತ್ತಡ ಹೇರ್ಬೇಕು. ಮತ್ತೆ ಗಂಟ್ಲಲ್ಲಿ ಕೂಡ ಕೆಲವೊಂದು ಪ್ರಾಬ್ಲಮ್ ಇದ್ದಾಗ ಮಸಾಜ್ ಅನ್ನ ಮಾಡ್ಬೇಕು. ಅಥವಾ ಎದೆ ಭಾಗದಲ್ಲಿ ನಿಮ್ಗೆ ಕಫ ಗಟ್ಟಿಯಾಗಿದ್ರೆ ಉಪ್ಪು ನೀರು ಕುಡಿದು ಬೆಳಿಗ್ಗೆ ಮುಂಚೆ ವಾಮಿಟ್ ಮಾಡ್ಬೇಕು. ಈ ತರ ನಾನಾ ರೀತಿಯ ಮನೆ ಮದ್ದುಗಳು ಇರುತ್ತೆ, ಅದನ್ನು ಮಾಡಿದ್ರು ಕೂಡ ಸರಿ ಹೋಗುತ್ತೆ. ಯಾವಾಗ್ಲೂ ಆಂಟಿಬಯೋಟಿಕ್ಸ್ ತಗೊಳಕ್ ಹೋಗ್ಬೇಡಿ. ನ್ಯಾಚುರಲ್ ಆಗಿ ಸರಿಯಾಗಿ ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.